ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ shivarajkumar. ಆ, ತಮ್ಮ ಪ್ರೀತಿ ಹಾಗೂ ಅಭಿಮಾನಕ್ಕೆ ನಾನು ಚಿರಋಣಿ. ಆ, ತಮ್ಮೆಲ್ಲರೂ ನೋಡೋಕ್ಕೆ ನಾನು ಜನವರಿ ಟ್ವೆಂಟಿ ಸಿಕ್ಸ್ ಗಣರಾಜ್ಯೋತ್ಸವದ ದಿವಸ ಬರ್ತಾ ಇದ್ದೀನಿ ಬೆಂಗಳೂರಿಗೆ. ಇನ್ನೊಂದು ಸಂತೋಷವಾದ ವಿಷಯ ಏನಂದರೆ, ಅದೇ ದಿನ ಗಣರಾಜ್ಯೋತ್ಸವದ ದಿನ ಜೀ ಕನ್ನಡ ವಾಹಿನಿಯಲ್ಲಿ ಭೈರತಿ ರಣಗಲ್ ಸಿನಿಮಾ ಬರ್ತಾ ಇದೆ. ವರ್ಲ್ಡ್ ಪ್ರೀಮಿಯರ್ ಆಗ್ತಾ ಇದೆ. ತಾವೆಲ್ಲರೂ ನೋಡಿ, ಆನಂದಿಸಿ, ಆಶೀರ್ವಾದ ಮಾಡಿ. So meet you on Republic Day. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೆಂಚುರಿ ಸ್ಟಾರ್ ಡಾಕ್ಟರ್ shivarajkumar ಅವರು ಇದೀಗ ತಮ್ಮ ಆರೋಗ್ಯದಲ್ಲಿ ಕಂಪ್ಲೀಟ್ ಚೇತರಿಕೆಯನ್ನ ಪಡ್ಕೊಂಡು ಬೆಂಗಳೂರಿಗೆ ವಾಪಸ್ಸಾಗಲಿದ್ದಾರೆ ಅನ್ನುವ ವಿಷಯ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದು ಕೂಡ ಶನಿವಾರ ಸಂಜೆ ಅವರು ಯು ಎಸ್ ಎ ಇಂದ ಹೊರಟು ಭಾನುವಾರ ಮಧ್ಯಾಹ್ನದ ವೇಳೆಗೆ ಬೆಂಗಳೂರನ್ನ ತಲುಪಲಿದ್ದಾರೆ. ಅದು ಒಂದು ವಿಶೇಷ ದಿನವಾದಂತಹ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ, ರಿಪಬ್ಲಿಕ್ ಡೇ ದಿನಾನೇ ಅವರು ಭಾರತಕ್ಕೆ ಮರಳಿರೋದು ಎಲ್ಲರಿಗೂ ಕೂಡ ಬಹಳಾನೇ ಸಂತೋಷವನ್ನ ಕೊಟ್ಟಿದೆ. ಅದರಲ್ಲೂ shivarajkumar ಅವರ ಅಭಿಮಾನಿಗಳಿಗಂತೂ ಇದು ಒಂದು ರೀತಿ ಅವರು ಯಾವುದೋ ಸಿನಿಮಾ ರಿಲೀಸ್ ಆಗಿರೋ ಅಷ್ಟು ಖುಷಿಯನ್ನ ಪಡ್ಕೊಂಡಿದ್ದಾರೆ. ಇದೀಗ ಅವರ ಅಭಿಮಾನಿಗಳು shivarajkumar ಅವರ ಕಟೌಟ್ ಗಳನ್ನ ನಿಲ್ಲಿಸುವ ಮೂಲಕ ಹಾಗೆ ಸಕಲ ತಯಾರಿಗಳನ್ನು ಕೂಡ ಇದೀಗ ಫ್ಯಾನ್ಸ್ ಗಳು ಮಾಡ್ಕೊಂಡಿದ್ದಾರೆ. ಹಾಗೆ ಮನೆಯಲ್ಲಿ shivarajkumar ಅವರ ಸ್ವಗೃಹವಾದಂತಹ ಬೆಂಗಳೂರಿನ ನಾಗವಾರದ ನಿವಾಸದಲ್ಲಿ ತಮ್ಮ ಅಭಿಮಾನಿಗಳು ಹಾಗೂ ತಮ್ಮ ಕುಟುಂಬಸ್ಥರಿಂದ ಸಕಲ ತಯಾರಿಗಳು ಕೂಡ ನಡೆದಿದೆ. ಹಾಗೆ shivarajkumar ಅವರ ಅಭಿಮಾನಿಗಳು ಮೂವತ್ತು ಅಡಿಯ ಕಟೌಟ್ ಗಳನ್ನ ನಿಲ್ಲಿಸಿ ಅಲ್ಲಲ್ಲಿ shivarajkumar ಅವರಿಗೆ ಸ್ವಾಗತದ ಬ್ಯಾನರ್ ಗಳನ್ನ ಕಟ್ಟುವ ಮೂಲಕ shivannaನನ್ನ ಮತ್ತೊಮ್ಮೆ ಭಾರತಕ್ಕೆ ಅದ್ಧೂರಿಯಾಗಿ welcome ಅನ್ನ ಮಾಡ್ತಾ ಇದ್ದಾರೆ. ಇದಂತೂ ಅವರ ಅಭಿಮಾನಿಗಳಿಗೆ, ಕರ್ನಾಟಕದ ಜನತೆಗೆ ಹಾಗೂ ಅವರ ಕುಟುಂಬಸ್ಥರಿಗೆ ಬಹಳನೇ ಸಂತೋಷಕರವಾದಂತಹ ವಿಷಯ ಅಂತ ಹೇಳ್ಬೋದು. ಸಾವನ್ನು ಗೆದ್ದು ಬಂದಿರುವಂತಹ shivannaನಿಗೆ ಇದೊಂದು ಮರುಜನ್ಮ. ನಿಜಕ್ಕೂ ಕೂಡ ಇಂಥ ಒಂದು ದೊಡ್ಡ ಅಪಾಯದಿಂದ ಪಾರಾಗಿ ಬರ್ತಾ ಇರುವಂತಹ ಒಬ್ಬ ದೊಡ್ಡ ನಟನಿಗೆ ಸಲ್ಲಬೇಕಾದಂತಹ ಗೌರವ, ಸ್ವಾಗತಗಳು ಇದೀಗ ಇಲ್ಲಿ ಸಲ್ಲುತ್ತಾ ಇದೆ. shivarajkumar ಸದ್ಯಕ್ಕೆ ಅಮೆರಿಕಾದಿಂದ ಹೊರಟಿದ್ದಾರೆ. ಅವರು ಅಹ್ ಭಾರತಕ್ಕೆ ಏನು ಭಾನುವಾರ ಮಧ್ಯಾಹ್ನದ ವೇಳೆಗೆ ಆಗಮಿಸ್ತಾರೆ. ಆಗಮಿಸಿದ ಕೂಡಲೇ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಅವರು ನೇರವಾಗಿ ಅವರ ಸ್ವಗೃಹಕ್ಕೆ ಹೋಗ್ತಾರೆ. ಅಲ್ಲಿ ಪ್ರೆಸ್ ಮೀಟ್ ಅನ್ನು ಕೂಡ ಕರೆದಿದ್ದಾರೆ. ಯಾಕಂದ್ರೆ ಭಾನುವಾರ ಮತ್ತೊಂದು ವಿಶೇಷತೆ ಇದೆ. ಆ ದಿನ ರಿಪಬ್ಲಿಕ್ ಡೇ, ಹಾಗೆ ಅವರ ಸಿನಿಮಾ ಭೈರತಿ ರಣಗಲ್ ಕೂಡ ರಿಲೀಸ್ ಆಗ್ತಾ ಇದೆ. ಅವ್ರಿಗಾಗ್ಲೇ ವಿಡಿಯೋ ಮೂಲಕ ಹೇಳಿದ್ದಾರೆ, ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋನು ಕೂಡ ಬಿಟ್ಟಿದ್ದಾರೆ. ಅವರು ಬೆಂಗಳೂರಿಗೆ ಭಾನುವಾರ ಆಗಮಿಸ್ತಾರೆ. ಆ ದಿನ ಭೈರತಿ ರಣಗಲ್ ಸಿನಿಮಾ ಜಿ ಕನ್ನಡದಲ್ಲಿ ಪ್ರೀಮಿಯರ್ ಶೋ ಕೂಡ ಇದೆ. ಎಲ್ಲರೂ ಕೂಡ ಆ ಸಿನಿಮಾವನ್ನ ನೋಡ್ಬೇಕು ಅಂತ ಕೂಡ shivarajkumar ಅವರು ಕೇಳ್ಕೊಂಡಿದ್ದಾರೆ. ಹಾಗೆ ಅವರು ತಾವು ಆರೋಗ್ಯವಾಗಿದ್ದು ಮಿಯಾಮಿ ಆಸ್ಪತ್ರೆಯ ಡಾಕ್ಟರ್ಗಳು ಯಾವುದೇ ಚಿಂತೆ ಇಲ್ಲ, ನೀವು ಆರಾಮಾಗಿ ಹೋಗ್ಬೋದು ಅಂತ ಮಾತನ್ನ ಹೇಳಿರೋದ್ರಿಂದ ಇದೀಗ shivarajkumar ಅವರು ಅದೇ ಹಳೆಯ ಹುರುಪಿನಿಂದ, ಹುಮ್ಮಸ್ಸಿನಿಂದ, ಲವಲವಿಕೆಯಿಂದ ಬೆಂಗಳೂರಿಗೆ ವಾಪಸ್ ಆಗ್ತಾ ಇರೋದು ಎಲ್ಲರಲ್ಲೂ ಕೂಡ ಸಂತೋಷ ಮಡುಗಟ್ಟಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸುಸಂದರ್ಭಕ್ಕಾಗಿ ಅವರ ಲಕ್ಷಾಂತರ ಅಭಿಮಾನಿಗಳು, ಕೋಟ್ಯಾಂತರ ಅಭಿಮಾನಿಗಳು ಕೂಡ ಕಾಯ್ದು ಕೂತಿದ್ರು. ಇವರು ಒಂದು ವಿಡಿಯೋ ಒಂದು ವೈರಲ್ ಆಗ್ತಿತ್ತು. shivarajkumar ಬೆಂಗಳೂರಿಗೆ ಬರುವಂತ ವಿಷಯವನ್ನ ಸ್ವತಃ shivarajkumar ಅವರೇ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ರು. ಆ ವಿಡಿಯೋನು ಕೂಡ ನೀವು ನೋಡಿದ್ರಿ. ಇದೀಗ shivarajkumar ಅವರ ಆಗಮನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಹಾಗೆ ಅವರು ಅಮೆರಿಕಾದಲ್ಲಿ ಟ್ರೀಟ್ಮೆಂಟ್ ಪಡ್ಕೊಂಡಂತ ನಂತರ ಅವರು ರೆಸ್ಟ್ ನಲ್ಲಿದ್ರು. ಆಗ shivarajkumar ಅವರಿಗೆ ಭಾರತದಲ್ಲಿ ಮಾತ್ರವಲ್ಲ ಹೊರದೇಶಗಳಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಅಮೆರಿಕಾದಲ್ಲಿ ಶಿವಣ್ಣನವರ ಅಭಿಮಾನಿಗಳೆಲ್ಲ ಒಂದೆಡೆ ಸೇರಿ shivarajkumar ಅವರನ್ನ ಆ ಏನು ಅಲ್ಲಿಂದ ಬೀಳ್ಕೊಡೋದಕ್ಕೆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಅದರಲ್ಲಿ shivarajkumar ಅವರು ಹಾಡನ್ನ ಹಾಡುವುದರ ಮೂಲಕ ರಾಜ್ಕುಮಾರ್ ಅವರ ಹಾಡಿಗೆ ಧ್ವನಿಯಾಗಿದ್ದರು, ಆಕಾಶವೇ ಬೀಳಲಿ ಮೇಲೆ. ಹಾಗೆ ಪುನೀತ್ ರಾಜ್ಕುಮಾರ್ ಅವರ ರಾಜ್ಕುಮಾರ್ ಸಿನಿಮಾದ ಬೊಂಬೆ ಹೇಳುತ್ತೈತೆ ಹಾಡಿಗೆ ಧ್ವನಿಯಾಗಿದ್ರು. ತಮ್ಮ ಸ್ವಂತ ಹಾಡಾದಂತಹ ಮುತ್ತಣ್ಣ ಸಿನಿಮಾದ ಟೈಟಲ್ ಶೀರ್ಷಿಕೆ ಹಾಡಾದಂತಹ ಮುತ್ತಣ್ಣ ಪಿಪಿ ಊದುವ ಹಾಡುಗಳನ್ನ ಹೇಳುವುದರ ಮೂಲಕ ಅಲ್ಲಿನ ಜನರನ್ನು ಕೂಡ, ಅಲ್ಲಿನ ಅಭಿಮಾನಿಗಳನ್ನು ಕೂಡ ಎಂಟರ್ಟೈನ್ ಮಾಡಿದ್ರು. ಅದರ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಇದೀಗ ವೈರಲ್ ಆಗಿದ್ವಂತವು. ಹೀಗೆ shivarajkumar ಅಭಿನಯ ಹಾಗೂ shivarajkumar ಅವರ ಅಭಿಮಾನಿಗಳು ಸಾಗರದಾಚೆಗೂ ಕೂಡ ಹರಡಿರೋದು ನಮ್ಮ ಕನ್ನಡದ ಹಿರಿಮೆ ಗರಿಮೆಯನ್ನ ದೊಡ್ಡ ಮಟ್ಟಕ್ಕೆ ಎತ್ತಿಡಿಯುವಂತಹ ಪ್ರಯತ್ನ ಇದು. ಹಾಗೆ shivarajkumar ಅವರು ಆರೋಗ್ಯವಾಗಿ ಬೆಂಗಳೂರಿಗೆ ವಾಪಸ್ ಆಗ್ತಾ ಇರೋದು ನಮ್ಮೆಲ್ಲರ ಅದೃಷ್ಟವೇ ಸರಿ. ಸಾವನ್ನು ಗೆದ್ದು ಬರ್ತಾ ಇರುವಂತಹ ಮೃತ್ಯುಂಜಯ ನಮ್ಮ ಶಿವಣ್ಣನವರು. ಅವರು ಹೀಗೆ ಸದಾ ಕಾಲ ಆರೋಗ್ಯದಿಂದ ಆಯುಷ್ಯದಿಂದ ಬಾಳಲಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಆರೋಗ್ಯವನ್ನ ಪ್ರಾಪ್ತಿ ಮಾಡಲಿ. ರಾಯರ ಕೃಪಾ ಕಟಾಕ್ಷ ಅವರ ಮೇಲೆ, ಕರ್ನಾಟಕದ ಜನತೆ ಮೇಲೆ ಸದಾ ಕಾಲ ಇರ್ಲಿ ಅಂತ ಹೇಳಿ ನಾವು ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋಣ. ಹಾಗೆ ಶಿವಣ್ಣರವರಿಗೆ ಬೆಂಗಳೂರಿಗೆ ಸ್ವಾಗತವನ್ನ ಕೋರೋಣ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವೇನಾದ್ರೂ ಶಿವಣ್ಣ ಅವರ ಅಭಿಮಾನಿಗಳಾಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.